ಹಾಯ್ ಗಾಯ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Lakshmi Sutagatti YouTube channel. Guys, ಏನಪ್ಪ ಅಂತಂದ್ರೆ
ಏನಿಲ್ರಿ, ಉಂಡ ಮಕ್ಕೋರಿ.
ಗೈಸ್, ಒಂದು ನಿಮಿಷ, ಟೈಮ್ ಎಷ್ಟಾಗೈತೆ?
9 ಗಂಟೆ ಆಗ್ಯದ.
9 ಅಲ್ರಿ ಗೈಸ್, ನೋಡ್ರಿ.
10 ಗಂಟೆ ಆಗ್ಯದ ನೋಡ್ರಿ ಇಲ್ಲಿ.
ನಾನೇ ತೋರಿಸ್ತೀನಿ ಬರ್ರಿ ಇಲ್ಲಿ. ಅನ್ನಾರ ನೋಡ್ರಿ, ನಾ ತೋರಿಸ್ತೀನಿ ರೀ. 10 ಗಂಟೆ ಮೇಲೆ 13 ನಿಮಿಷ ಆಗೈತ್ರಿ.
ಕಾಣಿಸ್ವತ್ರಿ ಅದ ಫುಲ್.
ಕಾಣಿಸ್ತೈತ್ರಿ, ಕಾಣಿಸ್ತೈತ್ರಿ.
ವೈಟ್ ಹೊಡೆ ಆತದ್ರಿ.
ಗೈಸ್ ನೋಡ್ರಿ ಗೈಸ್, 10 ಗಂಟೆ, ಸಾರಿ, ಮತ್ತೆ ಎಷ್ಟಾತು? 14 ನಿಮಿಷ ಆಗೈತ್ರಿ ಗೈಸ್. ಈ ಟೈಮ್ನಾಗ ನಾನು ಬ್ಯಾಗ್ ಪ್ಯಾಕ್ ಮಾಡಾಕತ್ತಿದ್ದೀನಿ. ಯಾದಕ್ಕಪ್ಪ ಅಂತಂದ್ರೆ ನಾಳೆ ನಂದು ಶೂಟಿಂಗ್.
ಹರಿಗಾಡಕ್ರಿ.
ನಮ್ಮವ್ವ ಹೇಳ್ತ ನಾನು.
ಅವ್ವ ಬಂದ್ರಿ.
ಬ್ಯಾಗ್ ನಿನ್ನ ಪ್ಯಾಕ್ ಮಾಡಕಸ್ತಾನ ನಾನು, ನಿನ್ನ ಪ್ಯಾಕ್ ಮಾಡಕಸ್ತೀನಿ. ಮತ್ತು ನಾನು ಪುರ್ಕ್ ಅಂದ್ರೆ ಇಲ್ಲ, ಪುರ್ಕ್ ಅಂದ್ರೆ ಏನೂ ಇಲ್ಲ. ಹ್ಞೂ, ಪುರ್ಕ್ ಪುರ್ಕ್ ಪುರ್ಕ್. ಮಿಸ್ ಮೇಘ ಅವರೇ, ಆರಾಮದಿರಿ?
ಹಾಂ.
ಊಟ ಮಾಡಿರಿ?
ಹಾಂ.
ಮತ್ರಿ?
ಏನಿಲ್ಲ.
ಈ ಬ್ಲೌಸ್ ಯಾವಾಗ ನಗುವಂಥದ್ದು ಏನಾಗಿದೆ ಇಲ್ಲಿ ಗಾಯ್ಸ್? ಒಂದು ಸ್ವಲ್ಪ ಬ್ಯಾಗ್ ಪ್ಯಾಕಿಂಗ್ ಹೆಲ್ಪ್ ಮಾಡ್ಕೊಡ್ತಾನಂತಂದ್ರೆ ಇಲ್ಲ, ನೀ ಮಾಡ್ಕೋವ.
ಏ ಬಿಟ್ರಿ, ಎಲ್ಲ ಕೆಲಸ ನಮ್ಮ ಕಡೆನೇ ಮಾಡ್ಸೋದು. ಅದಕ್ಕೆ ನಿಂಗೆ ಸನಿಯಪ್ಪ ಬರೋ.
ನಾನು ನಿನಗೆ ಯಾವ ಜನ್ಮದಾಗ ಏನು ಪಾಪ ಮಾಡೀನಿ? ನಾನು ನಿನಗೆ ಏನು ತ್ರಾಸ ಕೊಟ್ಟೇನಿ ಹೇಳ? 10:15 ಆಗೈತೆ, 11 ಗಂಟೆ ಮಟ್ಟ ಬ್ಯಾಗ್ ಪ್ಯಾಕ್ ಮಾಡ್ತಾನೆ. ಮತ್ತು ಇದನ್ನು ಹಿಂಗೆ ನಿಂದಿಸ್ಬಿಡಾಕ ನಾನು ಹಂಗೆ ಆತ.
ನಾ ಹಿಂಗೆ ಹಿಡ್ಕೊಂಡು ನಿಂತು ಬಿಡ್ದಾಗ.
ನಾನು ಹಿಂಗೆ ನಾ ಏನಿಲ್ಲ, ನಾ ಹಿಂಗೆ ಮಾಡ್ಕೊಂತ ಹಿಂಗೆ ಮಕ್ಕೊಂಡ್ಬಿಡ್ತೀನಿ ಇಲ್ಲಿ. ಅಂದಿ ಅಂತ ಯಾವ ನಂದಿ ಅಂದಿ. ಅಯ್ಯಪ್ಪೋ, ಇರ್ಲ್ರಿ ಗಾಯ್ಸ್, ನನಗೆ ಭಾಳ ನಿದ್ದೆ ಬರದು.
ತಗುಲಗು ಮಾಡ.
ಯಾರೋ ಯಾರೋ ಗಿಚ್ಚಿ ಹೋದ.
ಒಂದ್ ಎರಡು ಅರಿವಿ ಮಡ್ಚಿಡಾಕ ಇಷ್ಟೊತ್ತ.
ಹಾಲು ಹನೆಯ ಬಾಯ್, ಇನ್ನೂ ರಸ್ ತಗೋಬೇಕು ಬರ್ರಿ ಇಲ್ಲಿ. ಹಾಲು ಹನೆಯ ಬರಹ. ಗೈಸ್, ಇಲ್ರಿ, ಯಾವ ಬಟ್ಟೆ ತೊಗೋಬೇಕಂತ ಗೊತ್ತಾಗತ್ತಿಲ್ರಿ ಗೈಸ್ ನನಗೆ.
ನನ್ನ ಅರ್ವಿ ತಗೋಬಾರ.
ನಂಗೆ ಪ್ಲ್ಯಾನ್ ಹಾಕಿಲ್ಲ, ನೀನು ಪ್ಲ್ಯಾನ್ ಹಾಕಿ ತಡಿ.
ನಾ ಅಲ್ಲಿ ಇಟ್ಟನೇ ಇಲ್ಲ.
ಎಲ್ಲ ಇಲ್ಲದ ನಿನ್ನ ಅರ್ಬಿ?
ಅವೆಲ್ಲ ಹಳೆವ.
ಹೊಸ ಇಲ್ಲದ. ಹ್ಞೂ, ಮನ್ ಚೂಡಿದಾರ್ ತಂದಿಲ್ಲ, ಎಲ್ಲೈತಿ?
ನಂದೈತ್ ನೋಡು ಲೆಕ್ಕ. ಇದ್ದ ಬಿಳಿ ಟಿ ಶರ್ಟ್ ಯಾಡದ ನನ್ನ ಪ್ಯಾಂಟ್ ಆಕಿ ಬಂದ್ರೆ ಎಲ್ಲ ಹಾಕೊಂಡು
ನಾನು ಸ್ವಲ್ಪ ಏ ಬರ್ತದಲೇ ನೋಡಲಿ.
ಆರ್ಡರ್ ಮಾಡಿದ್ದವ.
ಏನು ಆರ್ಡರ್ ಮಾಡಿದ್ದು?
ಅಲ್ಲೊಂದು ಪ್ಯಾಂಟ್ ಐತಿ.
ಯಾವ್ದಿದಾನ?
ಬಾಜು.
ನೋಡ್ರಿ ಗೈಸ್, ಪ್ರೀತಿ ಅಂದ್ರೆ ಹೆಂಗಿರ್ಬೇಕ್ರಿ.
ಪಿಕ್ಚರ್ ಹತ್ತೈತಿ, ಪಿಕ್ಚರ್ ನೋಡಕ್.
ಯಾವ ಪಿಕ್ಚರ್ ಇದು?
ಟ್ಯಾಕ್ಸಿ ವಲ್ಲ.
ಟ್ಯಾಕ್ಸಿ ವಾಲ, ಟ್ಯಾಕ್ಸಿ ವಾಲ, ಟ್ಯಾಕ್ಸಿ ವಾಲ. ನೀ ಬೇಕಾದ್ ಮಾಡ, ನನಗೆ ಬ್ಯಾಗ್ ಪ್ಯಾಕ್ ಮಾಡೋ ಮಟ್ಟ ನಾ ಯಾರಿಗೂ ನಿದ್ದೆ ಮಾಡಕ್ಕೆ ಬಿಡಂಗಿಲ್ಲ. ಇದು ಇರಲಿ. ನಾ ಯಾವ್ದೇ ಡ್ರೆಸ್ ತೊಳಗೆ ಬಂದೇವ ಇಚ್ಚಿ ಎಲ್ಲ ಮರ್ಸೇ ಬಿಟ್ರ ಈಕಂತ ಏನು ನೀನು. ನಾ ಯಾವ್ದು ಅರ್ಬಿ ಯಾಕೆ ಬಂದೆ ಇಲ್ಲಿಗೆ?
ಇದ್ರೊಳಗೆ ಅದ ನೋಡುವ.
ಲಂಗದನಿ. ಏ ಏ
ಅದ್ರೊಳಗೆ ಭಾಳ ಇಲ್ಲೇ ಲಂಗ ಇಲ್ಲ, ಒಂದಷ್ಟು ಅರ್ವಿ ಇಲ್ಲೇ ಇಟ್ಟಾಳ.
ಅಷ್ಟು ಡ್ರೆಸ್ ಹತ್ರ ಹಾಕಿರಿ. ತಡಿ ತಡಿ.
ಮತ್ತು ಅದಕ್ಕೆ ಅಲ್ಲಿ ಕಾಣತಿಲ್ಲ ನೀನು, ಇಲ್ಲೇ ಅದ ನೋಡಿ ಎಲ್ಲ.
ಎದನ್ನ ಎಬ್ಬಿಸ್ಬೇಕ?
ಎಲ್ಲ ಹರಿ ಬಿಡ್ತಿ ಅಂತ ಇದ್ರೊಳಗದ.
ಇದನ್ನ ಎಬ್ಬಿಸ್ಬೇಕನ ಇನ್ನ?
ನೋಡ್ರಿ ಗೈಸ್, ಅರ್ಬಿ ತಗೋಬೇಕಂದ್ರೆ ಇಷ್ಟು ಕಷ್ಟ ಬೇಕ್ರಿ ನಮಗೆ, ಕಷ್ಟ ಪಡ್ಬೇಕ್ರಿ ನಾವು.
ಅದು ಚಲೋ ತಗೊಂಬಂದಿ, ತಗೊಂಬರಕ ಬರಲ್ಲ. ಹಿಂಗೆ ಹೇಳಿದ್ರೆ ನಿನಗೆ ಆರಾಮ ಇರ್ತದೆ.
ಇದ್ರಾಗಿಲ್ಲ ಈಚೆ ಕಡೆ ಅಲ್ಲ, ಆಚೆ ಕಡೆ ಅದಾನ.
ಇರ್ಬೇಕು ನೋಡು ಅಜ್ಜಿ ಕಡೆ.
ಏ ಇದೆಲ್ಲ ವಾಟ್ಸನ್ ಮೈ ವಾರ್ಡ್ರೋಬ್ ಬಂದ್ ಮಾಡ್ಬೇಕು ತೆಗಿ. ಇದೆಲ್ಲ ದೂರ ದೂರ ತೋರಿಸಿ, ಇದೆಲ್ಲ ತೋರಿಸ್ಬೇಡ ಒಳಗೆ ಬಂದ್ ಕಾರ್. ಹಾಂ ಗೈಸ್, ಇದು ವಾಟ್ಸಾನ್ ಅಂತಾರಲ್ಲ, ವಾರ್ಡ್ರೋಬ್ ಗಿಡ್ರೋಬ್ ಅಂತ ಕಾರ್, ಅದನ್ನ ಮಾಡ್ಬೇಕ್ರಿ ಗೈಸ್. ವಾಟ್ಸಾನ್ ಚುಪ್ ಬೈಟಾನ್ ಅದನ್ನ ಮಾಡ್ಬೇಕಿತ್ತು ರೀ ಗೈಸ್. ನಾನು ಹಂಗೆ ತೋರ್ಸತ್ತೇನೆ ರೀ. ಅಲ್ಲಿ ಒಂದು ಕಡೆ ರೀ, ಅಲ್ಲೊಂದು ಕಡೆ, ಇಲ್ಲೊಂದು ಕಡೆ, ಮೂರು ಕಡೆ ನನ್ನ ಡ್ರೆಸ್ ಅದ ರೀ. ಈ ಬಾಕ್ಸ್ನಾಗ ಅದ ರೀ. ಅವನ್ನೆಲ್ಲ ನಿಮ್ಗೆ ತೋರಿಸ್ತೀನಿ ರೀ ಎಷ್ಟು ಕಲೆಕ್ಷನ್ ಅದ ಅಂತ. ಚಂದ ಚಂದ ಕಲೆಕ್ಷನ್ ಏನಿಲ್ಲ ರೀ. ಅಟ್ ಅಂದ್ರೆ ಹೆಂಗಂದ್ರೆ ರೀ ಅದು. ಊಟ ಊಟ
ಇಲ್ಲ, ಚುಮ್ಮರಿ ಇಟ್ಟ ತಿಂದು ಕುಂತಾನೆ, ಮತ್ತೊಂದು ಗದಲ್ ಮಾಡೋದು.
ಆರಾಮದಿಲ್ಲ? ಹೊಟ್ಟೆಸ್ತೈತಿ ನನಗೆ. ಅರಬಿ ತೊಗೊಳ ಗೊತ್ತಾಗತ್ತಿಲ್ಲ ಮಾರ್ರೆ ನಿಮ್ಮ ಗದ್ದಲಾಗ. ನನಗೆ ಏನು ತೊಗೋಬೇಕು ಖರೆ ನಾನು ಖರೇನೂ ನನಗೆ ಅರ್ಬಿ ತೊಗೊಳಕ್ಕೆ ಗೊತ್ತಾಗತ್ತಿಲ್ಲ ರೀ. ಏನು ತೊಗೋಬೇಕಂದ್ರೆ ಅದಷ್ಟೇ ಇರಲಿ, ಇದು ಒಂದು ಎತ್ತಿ ಬಿಡ್ತೀನಿ ಪಟ್ನ.
ಇದು ಬಿಡ.
ಇದ್ರಾಗ ಏನದಾವ? ಓ ಮೈ ಗಾಡ್, ಹೊಸ ಡ್ರೆಸ್ ಅದ ಇದ್ರಾಗ.
ನೀ ಕಿತ್ತಾಕ್ಬೇಡ ಮೊದ್ಲ, ಅವ ಮೊನ್ನೆ ಮಡಿಸಿಟ್ಟ.
ಅದ್ ನೋಡಲ್ತ ಕಿತ್ತ ಹಾಕಿದಂಗ ಅದಕ್ಕೆ ಅವು
ನಾ ಏನೂ ಕಿತ್ತ ಹಾಕಿಲ್ಲ.
ಆಕೆ ಮಾಡ್ತಾಳ ಅದಕ್ಕ.
ಮರ್ಚಾಕ್ ಬರ್ತತ್ ಮತ್ತ.
ನಾ ಮುಟ್ಟೆ ನಾ ಇವತ್ತು ಓಪನ್ ಮಾಡೀನಿ ಇದನ್ನ. ನನ್ನ ಅರಬಿ ಇಲ್ಲದ, ನನಗೆ ಗೊತ್ತೇ ಇಲ್ಲ.
ಅದ್ ಕಿತ್ತ ಆಗದಂಗ ಆಗೈತಿ, ಮರ್ಚಾಕ್ ಬರ್ತೈತಿ.
ಹೋಗಂಗ.
ಇಲ್ಲ ನೋಡ್ತೀನಿ ನೋಡ್ತೀನಿ. ನೋಡ್ರಿ ಗೈಸ್, ಇವ ಬಂದು ಈಗ ಪಟ್ನ ಬ್ಯಾಗ್ ಪ್ಯಾಕ್ ಮಾಡಿಬಿಟ್ಟ. ಅನ್ನಾರ ನಮಸ್ಕಾರ ರೀ. ಊಟ ರೀ?
ಊಟ ಮಾಡಿ ಹೊಳ್ಳೆ 11 ಗಂಟೆ ಆತ್ರಿ, ಮಕ್ಕಳ ಟೈಮ್ ರೀ.
ನಂದು ಬ್ಯಾಗೇ ಪ್ಯಾಕ್ ಮಾಡೋದು ಮುಗಿಯತ್ತಿಲ್ಲ, ತಗೋರಿ ಅನ್ನಾರ.
2 ತಾಸು ಆತ್ರಿ ಬ್ಯಾಗ್ ಪ್ಯಾಕ್ ಮಾಡಕತ್ತ. ನಾ 2 ನಿಮಿಷ ಮುಗಿಸಿನ್ ನೋಡ್ರಿ.
ಹೌದಪ್ಪ, ಬಾಯ್ಸ್ ಬಾಯ್ಸ್.
ನಾ ಕ್ಯಾಮ್ರಾಮನ್ ಏನ್ ಮಾಡೋದು?
ಏ ನಂದಿ
ಹಿಡಿಬೇಕ ಮತ್ತು
ಹ್ಞೂ
ಆಡಿಸ್ಬಿಡಕ ಅದನ್ನ.
ಹ್ಞೂ ಸಾಕು ಸಾಕು.
ಮೇಡಮ್ ಅವ್ರ, ನನ್ ಕೈಯಾಗ ಕ್ಯಾಮ್ರಾ ಕೊಟ್ಟಿಲ್ಲ ಆತ್ರಿ.
ಇಲ್ಲದೇನ್ರಿ?
ಅಯ್ಯಪ್ಪೋ, ಏನಪ್ಪ ಬರಟ
ಇಡ್ಲೆ.
ಹಾಂ ಬಿಡ.
ಅಲ್ಲಿ ಪಡ್ದೇನಿ.
ಕ್ಯಾಜಿ.
ಗೆಳತಿ ನಾವು ತಿರುಗಿದ ಜಾಗ ನೆನಪಾಗತಾವ ಈಗ, ಯಾರ ಕಲಿಸಿ ಕೊಟ್ಟರ ನಿನಗ ನೋಡವಲ್ಲಿ ನನ್ನ ಮಾರಿ. ನೀ ನನ್ನ ಗೋಲ್ಡ್ ವೇಲ್ ಹುಡುಗಿ ಕೊಡ್ತೀಯಲ್ಲೇ? ಹುಡುಗಿ ಕೊಡ್ಲಾ? ಅಷ್ಟೇ ಯಾಕಟ್ಟೆ ಯವ್ವ. ನಾ ಒಂದು ಚೂಡಿದಾರ್ ತೊಗೊಂಡಿನಿ, ಒಂದು ಸ್ಯಾರಿ ತೊಗೊಂಡಿನಿ, ಒಂದು ಎರಡು ಬ್ಲೌಸ್ ತೊಗೊಂಡಿನಿ, ಇದೊಂದು ಬ್ಲೌಸ್ ತೊಗೊಂಡಿರ್ತೀನಿ. ಗೈಸ್, 5 ಮಿನಿಟ್ಸ್ ಗೈಸ್, ನಾವು ಈಗ ಇದೆಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಮಕ್ಕೊಂಬಿಡ್ತೀವಿ ರೀ. ಅಷ್ಟೇ, ಒಂದೆರಡು ನಿಮಿಷ ರೀ, ವಾಪಸ್ ತೋರಿಸ್ತೀವಿ ರೀ. ಅಟು ಮಟ ಬಾಯ್ ರೀ. ಹಾಯ್ ಗಾಯ್ಸ್, ನೋಡ್ರಿ, ಫೈನಲಿ ನನ್ನ ಲಗೇಜ್ ಪ್ಯಾಕ್ ಆತ್ರಿ. ನಂಗೀಗ ಜೋರು ನಿದ್ದೆ ಬಂದೈತ್ರಿ. ಅನ್ನಾರ ನಿಂಗೂ ನಿದ್ದೆ ಬಂದಿದ್ದು ಅಂತ ನನಗೆ ಗೊತ್ತೈತ್ರಿ ಗೈಸ್. ಅದಕ್ಕೆ ನಾ ಹೇಳ್ತಾ ಇರೋದು ಇಷ್ಟೇ ಇಷ್ಟೇ guys. Good night. Hi guys, good morning guys. ನೋಡ್ರಿ, 6 ಗಂಟೆ ಐತಿ, ಎದ್ದು ಕುಂತೀವ್ರಿ ಈಗ. ಎಲ್ಲ ರೆಡಿ ಹಾಕ್ಯಾರ, ವಾಪಸ್ ಇಲ್ಲಿಂದ ಹೋಗಬೇಕು. ಇಲ್ಲೇ ಬಿದ್ದಿದ್ದೀವಿ ರೀ ನಾವು. ಬ್ಯಾಸ್ಗೆ ಐತಲ್ಲ, ನೆಲಕ್ಕೆ ಮುಕ್ಕೊಂಡಿದ್ವಿ. ಏ ಎಲ್ಲ ಪಟ್ ಪಟ್ ರೆಡಿ ಆಗ್ಯಾಳ ಗೈಸ್. ನಾವು ಎದ್ದೀವಿ ಈಗ, ರೆಡಿಯಾಗಿ ಮುಖ ತಿಕ್ಕೊಂಡು ಫ್ರೆಶ್ ಅಪ್ ಆಗಿ ಮನೆ ಬಿಡ್ಬೇಕು ರೀ ಗೈಸ್. ಹಂಗೆ ಹೋಗೋದಾರ ಸಿಗ್ತೀವಿ ರೀ. ಟಾಟಾ, ಬಾಯ್.
ನನಗೆ ರೆಡಿ ಆಗಿ ಕುಂದ್ರಸಿ ಏನು ಮಾಡತ್ತಾಳ ಈಕಿ ಒಳಗೆ? ರೆಡಿ ಆದಿಲ್ಲ?
ರೆಡಿ ಆಗೀನಿ ಅಂದ್ರೆ ಹಿಂಗೆ ಚಂದ ಕಾಣತ್ತೀನಿ ಇಲ್ಲ ಅಂತ ನೋಡತ್ತೆ ಅಷ್ಟು.
ಆ ಮೇಕಪ್ ಮಾಡೋದಂದ ಎಲ್ಲ ಸಾಮಾನೆಲ್ಲ ನಿನಗೆ ಬಡದದ ಎಲ್ಲ, ಅದು ರೊಕ್ಕದ್ದೆ.
ನಾ ಏನು ಹಚ್ಕೊಂಡಿಲ್ಲ ನೋಡ್ರಿ.
ಸುಮ್ ರೊಕ್ಕನ ಮಕ್ಕಕ್ಕೆ ಹಾಕೊಂಬಿಡ ಬಿಡು. ಎದೆ ಹೊಡಿಸಿ ಯಾವ್ದಾರ ಹುಡುಗರು ನೋಡ್ತಿರ್ತಾರ ಪಾಪ, ಮಕ್ಕನ ಕ್ಯಾಮ್ರಾಕ್ ತಂದ್ರ.
ನಾ ಮೇಕಪ್ ಮಾಡ್ಕೊಂಡಿಲ್ಲ ಮರ. ಏನಪ್ಪ, ನಾ ಮೇಕಪ್ ಮಾಡ್ಕೊಂಡಿಲ್ಲ ಅಂತ ಹೇಳ್ತೀನಿಲ್ಲ.
ಒಮ್ಮೆ ಎದೆ ನೋಡಿತಾವ ಪಾಪ ಅವು ಸಣ್ಣ ಸಣ್ಣ ಹುಡುಗರು ಇರ್ತಾವ.
ಗೈಸ್, ನಂದ್ರಿ ನ್ಯಾಚುರಲ್ ಬ್ಯೂಟಿ ರೀ. ನಾ ಮೇಕಪ್ ಎಲ್ಲ ಮಾಡಂಗಿಲ್ಲ ರೀ.
ನ್ಯಾಚುರಲ್ ಬ್ಯೂಟಿ ನೋಡ್ರೆ ಸತ್ತು ಹಾಕಿರಿ ನೀವು.
ಇದು ಆಂಡ್ರಾಯ್ಡ್ ಮೊಬೈಲ್ ಐತ್ರಿ, ಇದ್ರಾಗ ಫಿಲ್ಟ್ರ್ ಗಿಲ್ಟ್ರ್ ಹಾಕಲ್ರಿ. ನಾ ಹಂಗೆ ಹಾಕಿರ್ತೀನಿ ರೀ. ನೋಡ್ರಿ, ನಾನು ಫಿಲ್ಟ್ರ್ ಗಿಲ್ಟ್ರ್ ಎಲ್ಲ ಹಾಕಲ್ರಿ. ನಾ ಕರಗಿದ್ರೆ ನಾ
ಎಲ್ಲ ಸೋಗ್ರಿ ಅದು ಸುಮ್ಮನೆ.
ಹ್ಞೂ, ಹಾಂ ಅಂತೆ ಹೋಗೋಣ.
ಇಲ್ಲೇ ಅನ್ಕುಂದ್ ಏನಿಸ್ಕೀರಿನ್ರಿ, ಹೋಗುನ್ ಬಾ ಅಂತ ಹೇಳ್ರಿ ಅವ್ರಿಗೆ.
ಹ್ಞೂ, ಹಾಂ, ಬರ್ರಿ, ಹೋಗೇ ಬಿಡೋಣ.
ನೋಡ್ರಿ.
ಬರ್ರಿ.
ಸುಮ್ಮ ಹಂಗೆ ಅನ್ನೋದ್ರಿ, ನಾವು ಹೋಗುದಿಲ್ರಿ. ಇಲ್ಲೇ ಒಂದು ತಾಸು ಕುಂದ್ರಿಸ್ಬಿಡ್ತೇನೆ ರೀ.
ಏನ್ರಿ?
ಏ, ಏನಿಲ್ರಿ.
ಅನ್ನಾರ ಬರ್ತೀರಿಲ್ರಿ?
ಏ, ಬರ್ಲ್ರಪ್ಪ. ಏನು ದೊಡ್ಡ ಬ್ಯಾಗ್ ರೀ ಇದ?
ಬರ್ರಿ. ಹ್ಞೂ ರೀ, ನಮ್ಮ ಸ್ವಲ್ಪ ಲಗೇಜ್ ಜಾಸ್ತಿ ಇರ್ತಾರೆ ಅದಕ್ಕೆ ರೀ.
ನಂದ್ರಿ?
ನಿಂದು ಇದ್ರಾಗ ಐತ್ರಿ.
ಹೌದ್ರಾ?
ಬರ್ರಿ ಅನ್ನಾರ. ನಾ ಸ್ಲಿಪ್ಪರ್ ಏನು ಹಾಕೊಲ್ರಿ.
ಹೋಗಿ ಹೋಗ್ರಿ ನೀವು, ನಾ ಬರ್ಲ್ರಿ.
ಏ, ಬರ್ರಿ ಅನ್ನಾರ, ಹಂಗ್ಯಾಕೆ ಮಾಡ್ತೀರಿ?
ನಾ ಬರ್ಲ.
ಅಲ್ರಿ ಅನ್ನಾರ, ನಂಗೆ ಏನೋ ಒಂದು ಮಿಸ್ ಹೊಡ್ಯಾಕತೈತಿ ಇಲ್ಲಿ ಚಪ್ಪಲಿ.
ತೋ, ನಾನು ಇಲ್ಲೇ ಇಲ್ಲೇ ಎಷ್ಟು ಕೊಂದದ ಇಲ್ಲಿ ಇಲ್ಲಿ.
ಚಪ್ಪಲಿ.
ಮನೆ ನೆನೆ ತುಂಬಿಸ್ಬಿಟ್ಟಾರ ಅವ್ನು.
ಚಪ್ಪಲಿ ಯಾವನ್ ಹಾಕೋಬೇಕಂತ ವಿಚಾರ ಮಾಡಿ.
ಅವ ಎರಡು ನಮ್ಮೂರಿ.
ಅಯ್ಯೋ ಗದ್ದಲ, ನಾ ಫೋನ ಬಿಟ್ಟು ಹೊಂಟೀನಿ ಗೈಸ್. ಇವ್ನ ಟೆನ್ಷನ್, ನಾ ಫೋನ ಬಿಟ್ಟು ಹೊಂಟೀನಿ.
ಹೋಗ್ಬೇಕಿಲ್ಲ, ಹೋಗ್ಬೇಕಿಲ್ಲ.
ಸರಿ ರೀ, ಈ ಕಡೆ ಚಾರ್.
ನಿದ್ದಿಗಣ್ಣ ಕಣ್ಣ ಕಾಣಿಸೋ.
ಹಾಂ, ಬರ್ತೀವಿ ಗೈಸ್. ಇವ್ ಹೆಣ್ಣು ನೋಡಕ್ ಹೊಂಟೀರಿ, ಹೆಣ್ಣು ನೋಡಕ್. ನಿಮ್ಮ ಮನ್ಯಾಗ ಏನಾರ ಹೆಣ್ಣುಗಳಿದ್ರ ಇವು ಕೊಡ್ರಿ ಗೈಸ್. ನೋಡ್ರಿ ಗೈಸ್, ಎಳ್ಕೊಂಡ್ ಜಕ್ಕೊಂದ್ ನಾವಂತಿ ತಿನ್ಕೊಂಡ್.
ತಿನ್ಕೊಂಡ್.
ಏನು ತಿಂದ್ಯಲ್ಲ ಎದ್ಗುರ್ಲೆ ಊಟ?
ಏನಿಲ್ಲ. ಏನಿಲ್ಲ.
ಗೈಸ್, 6:30 ರೀ, 6:30ಗೆ ರೀ ಮನೆ ಬಿಡತ್ತೇವೆ ಗೈಸ್. ನೋಡ್ರಿ, ವಿತೌಟ್ ಫಿಲ್ಟರ್ ರೀ. ಯಾಕ ಸಾವ್ಕಾರ ಈ ಕಡೆ, ಈ ಕಡೆ.
ಅಲ್ಲಿ ತೆಂಗಿನಕಾಯಿ ಬಿಡತ್ತದ.
ಹಾಂ, ಈ ಕಡೆ ಬಾ, ಈ ಕಡೆ ಬಾ. ರಸ್ತಾದ ನೋಡಿಯಪ್ಪ, ಮೊದ್ಲ 3000 ರೂಪಾಯಿ ಕೊಟ್ಟು ತೊಗೊಂಡಿದ್ದೈತಿ. ರೊಕ್ಕ ಭಾಳ ಕಟ್ಟಿ ಹೋಗ್ಯಾರ ಗೈಸ್. ನೋಡ್ರಿ, ನಡ್ಕೊಂತ ಹೊಂಟೀವಿ.
ಇದು ಯಾಕೋ ಭಾಳ ಓವರ್ ಆತ ಅನ್ನಿಸ್ಲಿಲ್ರಿ ಎಲ್ಲಾರಿಗೆ.
ಏ ಇಲ್ರಿ, ನಮ್ಮ ಸಣ್ಣ ಸ್ವಲ್ಪ ಆಗೈತ್ರಿ, ಸ್ವಲ್ಪ ಸ್ವಲ್ಪ ಆಗೈತ್ರಿ. ಸೈಡ್ ಬರ್ರಿ. ಓ ಅಣ್ಣಾರ, ಸರಿತೈತಲ್ರಿ. ಏಟ್ ಅವಾಜ್ ಮಾಡತ್ತ ನೋಡ್ರಿ ಗೈಸ್. ಏನಪ್ಪ ಅಂತಂದ್ರೆ ನಾವೀಗ ಹೊಂಟೇವ್ರಿ ಗೈಸ್. ಎಲ್ಲಿಗೆ ಅಂದ್ರೆ ನಡ್ಕೊಂತ ಹೊಂಟೇವ್ರಿ ಗೈಸ್. ಅಂದ್ರೆ ರಿಕ್ಷಾ ಕೊಡಕ್ಕೆ ರೊಕ್ಕಿಲ್ರಿ,
2 ಕಿಲೋಮೀಟ್ರ್, 2 ಕಿಲೋಮೀಟ್ರ್ ನಡ್ಕೊಂತ 2 ಕಿಲೋಮೀಟ್ರ್.
ರಿಕ್ಷಾ ಕೊಡಕ್ಕೆ ರೊಕ್ಕಿಲ್ರಿ. ನನ್ನ ಅತ್ತಿಗೆ ಒಂದು 10 ರೂಪಾಯಿ ಸಾಲ ಕೇರು ಕೊಡತ್ತೀರಿ ಗೈಸ್. ಅದಕ್ಕೆ ನಡ್ಕೊಂತ ಹೊಂಟೇವಿ.
ನಾ ಎಲ್ಲ ಕೊಡಿಸೀನಿಲ್ಲ, ನೀನ ಕೊಡ್ಬೇಕಿನ್ನ.
ಹಾಂ, ಆಯ್ತು ತಗೋ, ಆಯ್ತು ತಗೋ. ಅಲ್ಲಿ ಮುಂದೆ ಬಸ್ ಚಾರ್ಜ್ ನಾನು ತೆಗಿಸ್ಬೇಕ್ರಿ ಗೈಸ್. ಈಗ ಅಲ್ಲೇ ಬಾಯ್ ಬಾಯ್ ರೀ.
ಬಸ್ ಸ್ಟ್ಯಾಂಡ್ ಸಿಗ್ತೇವ್ರಿ, ಟಾಟಾ ಬಾಯ್ ಬಾಯ್.
ಸುಮ್ ಬರ್ರಿ ಗೈಸ್, ಸುಮ್ ಬರ್ರಿ. ಅಲ್ಲಿ ನೋಡ್ರಿ ಅವನು. ಯಾರೋ ಯಾರೋ ಗೀಚಿ ಹೋದ ಅಳು ಹಣೆಯ ಬರಹ. ಹಾಯ್ ರೀ ಅಣ್ಣಾರ, ಆರಾಮದಿರಿ?
ಹಾಂ, ಇದನ್ನ ಹೊತ್ಕೊಂಡು ಹೋಗಿ ಕುಡ್ದೆ ನಾ ಆರಾಮ ತಪ್ಪು ತೋರಿ.
ಹೊತ್ಕೊಂಡಲ್ಲ, ದುಗಿಸ್ಕೊಂಡ್ ಹೊಂಟಿಯಲ್ಲ.
ವಾಪಸ್ ಎದಿ ಯಾತತ್ರಿಪ್ಪ? 1 ಕ್ವಿಂಟಲ್ ಆಗ್ಯದ್ರಿ ಬ್ಯಾಗ, ಎಲ್ಲಿ ಮುರ್ದು ಹೊಕ್ಕದ ಗೊತ್ತಿಲ್ಲ.
ಬ್ಯಾಗ್ ಕೊಟ್.
ಆ ನಮ್ನಿ ಹಾಕಿ ತುಂಬ್ಯಾಡ್ರಿ, ಹತ್ತಿಕ್ಕಿ ಅದ್ರ ಮ್ಯಾಲ ಕುಂತು ತುಂಬ್ಯಾಡ್ರಿ.
ನಾ ಹೇಳೇನ್ರಿ ಗೈಸ್ ಹಂಗ, ನಿಂದೊಂದು ಬ್ಯಾಗ್ ತಗೋಪ ಸಪ್ರೇಟ್ ಆಗಿ ಅಂತ ಕರೆ ಹೇಳಿ. ಇಲ್ಲ, ನಾ ಇದ್ರಾಗ ಹಾಕವ, ಇದ್ರಾಗ ಹಾಕವ ಅಂತಂದು, ಆಯ್ತು ತಗೋಪ ಅಂತ ಕರಂದೆ.
ಈಕಿ ಮೇಕಪ್ ಸಾಮಾನು ಹಿಡ್ದಾವ್ರಿ, ಇದ್ರೊಳಗೆಲ್ಲ ತುಂಬ್ಯಾವು. ಅರಿಬಿ ಒತ್ತಟ್ಟ ಹಾಕ್ಯಾಳ ಮೇಕಪ್ ಸಾಮಾನು ಹಾಕ್ಯಾರಪ್ಪ. ಸಾಕಾಯ್ತಪ್ಪ ನಂಗಂತೂ.
ಹೌದಾ?
ತೇಕಿಗೆ ಮಾತಾಡಕ್ ಬರತ್.
ಹೇಳ್ತು ಗೈಸ್.
ಓಕೆ. ಇಲ್ಲ, ವಿಮಾನ ಬಂದೈತಿ, ವಿಮಾನ ಹೊಂಟೆ.
ಹೋಗ್ ಹೋಗ್, ವಿಮಾನಕ್ಕೆ ಹೋಗ್. ಓ ಅಣ್ಣಾರ, ತಡ್ರಿ ಅಣ್ಣಾರ, ಎಷ್ಟು ಅನ್ಸ ನಿಮಗೆ. ನಾವ ನೋಡ್ರಿ ನಡ್ಕೊಂತ ಹೊಂಟೇವ್ರಿ, ರಿಕ್ಷಾಕ್ಕೆ ಕೊಡಾಕ ರೊಕ್ಕ ಇಲ್ಲಕ್ಕೆ ಗೈಸ್. ಬಸ್ ಸ್ಟ್ಯಾಂಡ್ಗೆ ಹೋಗಿ ಸಿಗೋಣ್ರಿ ಗೈಸ್. ನಡೆದ ನಡ ಸಾಕಾಗತ್ರಿ ಗೈಸ್. ಗೈಸ್, ಫೈನಲಿ ಚಿಗರಿ ಬಸ್ ಸ್ಟಾಪಿಗೆ ಬಂದೀವ್ರಿ.
ಐತ್ ನೋಡು ಬಸ್ ಅವನು ಅವನು.
ಒಳಗೆ ಹೋಗ್ಯಾರ ಟಿಕೆಟ್ ಮಾಡಿಸ್ಬೇಕ್ರಿ. ನನಗೆ ನಡ್ಯಾಕ ಆಗತ್ತಿಲ್ರಿ ಗೈಸ್.
ನೋಡ್ರಿ ಹೊಂಟೀವಿ. ಟೈಮ್ ಎಷ್ಟಾಯ್ತು? ಯಪ್ಪೋ, 7 ಗಂಟೆ ಆಯ್ತು. ನಡ್ಕೊಂಬರ್ರಾಗ ಹೆಣ ಹೊತ್ತು ನಮ್ದು.
ಬಸ್ ಮಾಡಿ ಬಾಕ ಜಲ್ದಿ.
ಹಾಂ, ಬಸ್ ಬಂತು, ಬಸ್ ಬಂತು. ಇದೆ ನೋಡ್ರಿ ಚಿಗರಿ ಬಸ್ ಸ್ಟಾಪ್ ಒಳಗೆ ಹೋಗೋದ್ರಿ. ಇದು ರೀ ಚಿಗರಿ ಬಸ್ ಸ್ಟಾಪ್. ಈಗ ಅದಾರ ಏನಿಲ್ಲ, ಟಿಕೆಟ್ ಕೊಡಾರ. ಈಗ ಮ್ಯಾಲ ಹೋಗ್ರಿ, ಟಿಕೆಟ್ ಗಿಕೆಟ್ ತೊಗೋಬೇಕ್ರಿ ಗೈಸ್. ಟಿಕೆಟ್ ತೊಗೊಂಡ್ರಿ ಹುಬ್ಳಿಗೆ ಹೋಗ್ಬೇಕ್ರಿ.
ಗಾಯ್ಸ್ ಗಾಯ್ಸ್ ಬಿಡ, ಅಲ್ಲಿ ಟಿಕೆಟ್ ತಗಸೋಗ.
ಹಾಂ, ತಗೋ. ಎರಡು ಹಸಿರು ಬಸ್ ಸ್ಟಾಪ್.
ಎರಡ 70.
ಹಾಂ.
ನಾವಂತೂ ಆಕಿ ಟಿಕೆಟ್ ತಗಸಾಕತ್ತಾಳ್ರಿ. ಟಾಟಾ ಬಾಯ್ ಬಾಯ್. ನೋಡಿ, ನಾವು ಬಸ್ ಇಲ್ಲ ಅಲ್ರಿ ಮಾರೇ. ನೋಡ್ರಿ, ಬಸ್ ಎಟ್ ಹೊಲಸಿಟ್ಟು ಅಂದಾರ. ಏ ಸಾರಿ ಸಾರಿ, ಬಸ್ ಸ್ಟ್ಯಾಂಡ್ ರೀ.
ಅನ್ನಾರ ಎರಡು ಟಿಕೆಟಿಗೆ 70 ರೂಪಾಯಿ ಅಂತ್ರಿ. ಇಲ್ಲಿಂದ ಹುಬ್ಳಿ ಹೋಗಾಕ 20 ಕಿಲೋಮೀಟ್ರಿಗೆ, 20 ಕಿಲೋಮೀಟ್ರಿಗೆ 70 ರೂಪಾಯಿ ಕೊಡ್ಬೇಕು.
ಏನು ಮಾಡೋದ್ರಿ ಮತ್ತೆ, ಎಲ್ಲ ತುಟ್ಟಿ ಆಗ್ಯದ್ರಿ.
ಯಾರಪ್ಪ ಸಾವ್ಕಾರ ಇರ್ಬೇಕ್ರಿ ಅದಕ್ಕೆ ರೀ.
ಸೌಕಾರ ಊಟ ಬೇಕ್ರಿ, ಬಡ್ರಾಗ ಊಟ ಬೇಡ್ರಿ.
ಹಾಂ,
ಆದ್ರೂ ಸೌಕಾರ ಆಗಕ್ಕೆ ಪ್ರಯತ್ನ ಮಾಡ್ರಿ. ಮತ್ತೆ ದಾಟ್ತೀನಿ ರೀ ಗಾಯ್ಸ್, ಆಮೇಲೆ ಸಿಗ್ತೀನಿ ರೀ, ಬಾಯ್.
ಹೋಗ್ ನೀ ಹೋಗ.
ಇಲ್ಲಿ ಹಚ್ಚತ್ತಾಳ ನೋಡ್ರಿ ಟಿಕೆಟ್. ನಾ ಹೊಡಿತೇನೆ ರೀ ಪಟ್ಟ. ಯಪ್ಪ, ಜಂಪ್.
ಪಟ್ನ ತಗೊಂಡೆ ನಾನು ನಿನಗೆ ತಗೋದ್ರ.
ಓಕೆ, ಬ್ಯಾಗ್ ಐತೆ ನೋಡ್ರಿ, ಬ್ಯಾಗ್ ತಗೋತೇನೆ.
ನೀ ಹೊಲಸಾಕತ್ತಲ್ಲ ಎದರಾಗ.
ಏನು ಮಾಡೋದು ಮತ್ತೆ? ಟೆಕ್ಡಿಸ್
ಇಲ್ಲ, ಸುಂದರ ಸಿಟಿ ಕಡೆ ಆಗ್ಯಾರ ಅವ್ರು. ಇಲ್ಲಿದ್ದು ಇಲ್ಲಿ ಎಲ್ಲೇ ಆಗ್ಯಾರ ಅಂತ ಹುಡುಕ್ಯಾಡದ ನಾನು.
ಮತ್ತೆ ಬರ್ತದ ತಡಿ. ಈಗ ಒಂದು ಬಸ್ ಇಲ್ಲ ಅಂತ ಭಯ ತಗೊಂಡ್ರಿ.
ಇಲ್ಲಿ ಮುಂದೆ ಕುಂದ್ರ ಬರ್ರಿ.
ಏನು ಮಾಡತ್ರಿ?
ನನ್ನ ಬ್ಯಾಗ್
ಅದಕ್ಕೆ ಅದೇನು ಬಿದ್ದಿಲ್ಲ.
ಗೈಸ್, 7 ಗಂಟೆ 4 ನಿಮಿಷ ಆತ್ರಿ. ಮತ್ತೆ ಟೈಮ್ ಹೆಂಗೆ ಹೊಂಟೈತೆ ನೋಡಿ.
ನೀ ಹೇಳೋದು 6 ಗಂಟೆಗೆ ಎದ್ದಿ, ಮತ್ತು ಬಿಲ್ಡಪ್ ಮಾತಾಡ್ತಿಲ್ಲ. ಇಟ್ಟತ್ತೆ ಅಂದ್ರೆ ಹುಬ್ಳ ಇರ್ತಿದ್ದಿಲ್ಲ ನಾವು. ಈಗಲ್ಲ, ಇನ್ನೂ ಆಗ 6 ಗಂಟೆ ಹುಬ್ಳ ಇರ್ತಿದ್ವಿ ನಾವು.
ನಾನು ಫೋನ್ ಸರಿ ನಿಂಗೆ ಎಬ್ಸಿನಿಲ್ಲ.
ನಂಗೆ ಎಬ್ಸಿದೆ, ಎಚ್ಚರಲಿಲ್ಲ. ಹೋಯ್ ಮಕ್ಕೊಂಬಿಟ್ನ, ನಿದ್ದೆ ಬಂತು, ಮಕ್ಕೊಂಬಿಟ್ವಿ.
ಹ್ಞೂ, ಮತ್ತೆ ನಾನು ಹೇಳಿರ ಕಮ್ಮ ನಾನೇ ಹೇಳ ಬರೀ.
ಊಟ
ಮಾಡಬೇಕಪ್ಪ ಗೈಸ್, ನಿದ್ದೆ.
ನಿದ್ದೆ ಬರ ಆತಂತ ನೋಡ್ರಿ. ಏನು ತೊಗೊಂಡು ಹೊಡಿಬೇಕ್ರಿ ಅವ್ರಿಗೆ?
Love you guys, love you.
ತಗೋರಿ, ಗಾಯ್ಸ್ಗಳು ಹೇಳ್ರಿ.
ಗೈಸ್, ಇವನ ಹೆಸರು ರೀ ಡುಮ್ ಡುಮ್ ಡಶಕ್ ರೀ. ಕಂಗ್ರ್ಯಾಚುಲೇಷನ್ಸ್. ಕೈ ಮುರಿದು ಬಿಡಲ್ಲ ಹಂಟೆ. ಅಲ್ಲಿ ನೋಡಿ, ಲಗೇಜ್ ನಮ್ದು ಎಲ್ಲಿಗೈತಿ, ತೊಗೊಂಬರೋದನ್ನ ಹೋಗಿ.
ಊಟ ಮಾಡಿಲ್ಲ.
ಹಾಂ, ಮಾಡ್ಬೇಕು, ಮಾಡಿಸ್ತೆ ಮಾಡಿಸ್ತಾ.
ಅಂತ ಸೀನ್ ಇಲ್ಪ.
ಗೈಸ್, ಗಾಡಿ ಬರೋ ಮಟ್ಟ ವೇಟ್ ಮಾಡ್ತೀವಿ ಗೈಸ್. ಇನ್ನೂ ಬಂದಿಲ್ಲ. ಬಂತಂದ್ರೆ ಆಮೇಲೆ ಸಿಗ್ತೀವಿ.
ಬಸ್ ಬಂತ್ರಿ, ನಾವು ಓಡಿ ಹೋಗೊಂಡ್ರಿ. ನಾ ಹೋಗಿಲ್ರಿಪ್ಪ, ರೆಸ್ಟ್ ಮಾಡ್ತೀನಿ ರೀ ನಾ ಮನ್ಯಾಗ. ಆಕಿನ ಕಸಾಕ್ ಬಂದೇನ್ರಿ ನಾನು, ಹತ್ತಿ ಬಿಡೋಣ್ರಿ ಸುಮ್ಮ. ಇದಪ್ಪ.
ಮಗಳ ಹೋಗ್ಬಿಡ ಬಾ, ಮಕ್ಕಳ ಹೋಗ್ಬಾ. AC ಒಳಗೆ ಜುಮ್ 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 ಅಂತಿದ್ಯಾ, ಜುಮ್ ಜುಮ್ ಅಂತಿದ್ಯಾ.
ಯಾವ AC ರೀಪ ಇದು? ತಂಡಿ ಹತ್.
ಇಲ್ಲಿ ಮಹಿಳೆಯರು ಮಾತ್ರ ಕುಂದಿರ್ಬೇಕು. ನೀ ಯಾಕೆ ಇಲ್ಲಿ ಕುಂತಿ? ಹುಡುಗಿಯರ ಬಂದು ಎಬ್ಬಿಸ್ ಕಳಿಸ್ತಾರ ನೋಡು. ಎದ್ದೊಳಗ ಒಳ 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 ಬಂದಾಗ ಎಬ್ಬಿಸ್ತಾರ, ಎದ್ದು ಹೋಗ್ಬಿಡ. ಗೈಸ್, ನಾವು ಹೋಗ್ತಾ ಹೋಗ್ತಾ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್. ಲಿಪ್ಸ್ಟಿಕ್ ಹಚ್ಕೊಳತ್ತೀವಿ. ಚಂದ ಕಾಣಿಸತ್ತೆ, ಚಂದ ಕಾಣತ್ತೆ. ಗೈಸ್, ಇವಾಗ ಏನ್ ನೋಡಕ್ ಹೊಂಟೀವ್ರಿ ಗೈಸ್? ಹುಡುಗಿ ಹೆಂಗಿರ್ಬೇಕು?
ಹುಡುಗಿ ಯಾ ಚಲೋ ಇರ್ಬೇಕು. ಅದಕ್ಕೆ ಇಟ್ಟು ಮಂದಿ ಕರ್ಕೊಂಡು ಹೊಂಟ್ರಲ್ಲ.
ನೋಡ್ರಿ,
ಅದ್ರ ನೋಡಿ ನನಗೆ AC ಒಳಗೆ ತಂಡಿ ಹತ್ತೈತಿ, ದಿನ ಆಡಕತ್ತದ ಮೈ.
ಮೈ ಜನ ಆಡತೈತಿ. ನಮ್ಮ ಡ್ರೈವರ್ ಐತಲ್ಲ ನೋಡ್ರಿ. ಮಂದೆಲ್ಲ ಹೊಂಟೈತ್ರಿ, ನಾವೆಲ್ಲ ಹೊಂಟೀವ್ರಿ.
ಈಗ ಕರ್ಕೊಂಬರ್ತೇವ್ರಿ, ಬೆಳಕಾಗೈತೆ ನೋಡ್ರಿ.
ಲಾರೆಲ್ ರೂಪಾಯಿ ಐತ್ ನೋಡಲ್ಲ.
ಹುಡುಗಿ ಚಂದ ಇಲ್ಲ ಅಂದ್ರೆ ಒಪ್ಕೋತಿಲ್ಲ? ಹುಡುಗಿ ಚಂದ ಇಲ್ಲ ಅಂದ್ರೆ ಒಪ್ಕೋತಿಲ್ಲ?
ಚಂದಿದ್ರ ಒಪ್ಪಂತ ಚಂದಿಲ್ಲಕ ನೇಯಾದಂಗ ನಡಿ.
ಗೈಸ್ ನೋಡ್ರಿ, ನಾವು ಹೊಂಟಿ ಶೂಟಿಂಗ್ ಬಿಲ್ಡಪ್ ನೋಡೈತ್ ಮಗನ್. ಮೈ ಗಾಡ್, ನಾವು ಫೈನಲಿ ಬಸ್ ಇಳ್ಕೊಂಡು ಹೊಂಟೀವ್ರಿ. ಮತ್ ಮ್ಯಾಲ ಹೋಗ್ಬೇಕಾ? ಏ ಇಲ್ಲೇ ಇಲ್ಲೇ ಹೋಗೋಣ, ಮತ್ತೆ ಮ್ಯಾಲ ಹೋಗ್ಬೇಕು, ಕೆಳಗೆ ಹೋಗ್ಬೇಕು ನಾವೀಗ. ಏ ಇಲ್ಲ, ಅಲ್ಲಿ ಹೋಗ್ಬೇಕು ನಾವು, ಕೆಳಗೆ ಹೋಗ್ಬೇಕು. ಮ್ಯಾಲೆ ಇರಪ್ಪ, ಏರ್ ಮ್ಯಾಲೆ ಆ ಸೈಡ್ ಹೋಗ್ಬೇಕು ಮಾಡ್ಕೊಳಲ್ಲ.
ಕ್ಯಾಮ್ರಾ ಹಿಡಿದ ಸ್ವಲ್ಪ ಮಕ್ಕ ಊಟ ಮಾಡಿಲ್ಲ.
ಹ್ಞೂ.
ಮತ್ತು ಅರು ಮರು ಯಾವ್ದಕ್ಕೆ ಮಾಡತ್ತಿ? ಆಯ್ತು ನೋಡಿ, ಪಾಟ್ ನಾನು ನಡಿ.
ಕನ್ಫ್ಯೂಸ್ ಕನ್ಫ್ಯೂಸ್ ಆತವ.
ಸೈ ನಾನು ಬರಾಕ್ತೀನಿ.
ತಗೋ. ಹಲೋ, ಫೋನ್ ಹಚ್ಚಿದೆ?
ನೋಡ್ರಿ, ನಮ್ಮ ಅಕ್ಕ ಎಟ್ಟು ಬಿಜಿದಾಳ್ರಿ.
ಹೌದು.
ಮಾತಾಡ್ರಿ, ಇನ್ನೊಂದು ಕೈಲೆ ಫೋನ್ಯಾಗ ಮಾತಾಡತ್ತಾಳ್ರಿ, ಸೈಡ್ ಬ್ಯಾಗ್ ಹಾಕೊಂಡಾಳ್ರಿ.
ಬರ ಬಿಟ್ಟ ಅಂದ್ರ
ಏನು ಹೇಳಿದ್ರಿ ಅಂತಾಕಿ?
ನಾನು ಹಚ್ಚುತ್ತಾ ಇಡ್ರಿ.
ಬಸ್ನ್ಯಾಗ ಸಿಗುಣ್ರಿ. ಏ ಮೇಡಮರ,
ಹಾಂ, ಹಲೋ,
ನಾವೀಗ ಅಲ್ಲಿ ಹೋಗ್ಬೇಕ್ರಿ ಆ ಬಸ್ ಸ್ಟ್ಯಾಂಡ್ಕ. ನಾವಿಲ್ಲ ನಡೋ ದಾರ್ಯಾ ನಿಂತೇವ್ರಿ.
ಬಿಟ್ಟಿರಿ ಅಕ್ಕ? ಏನು ಲೇಟ್ ಆಗೈತೇನ್ರಿ ಅಲ್ಲಿಂದ ಇಲ್ಲಿ ಬರಕ್ಕೆ?
ಇಲ್ಲಿಂದ ಉಳಿಸ್ಬಿಟ್ರಿ, ಅಲ್ಲಿ ಹೋಗಿ ಬೀಳ್ಸಿಳ್ರಿ. ಎಳ್ಕೊಂಡ್ ಬರಾಕತ್ತಾಳ್ರಿ ಫೋನ್ಯಾಗ ನೋಡ್ಕೊಂತ. ಹತ್ತು ಪಟ್ ಪಟ್ ಮ್ಯಾಲ.
ಕಾಲ ಮುಂದೆ ಹೋಗತ್ತಿಲ್ಲ ನನಗೆ, ಎದ್ದದು ತಣ್ಣಗೆ ಕುಂದ್ರಲ್ಲ.
ಹಾಂ, ಕೈ ಮುಂದಕ್ಕ ಇಲ್ಲ. ನಡಿ, ಪಟ್ ಪಟ್ ನಡಿ. ಇದೊಂದು ಬ್ಯಾಗ್ ವಜ್ಜೆ ಐತ್ ನೋಡ್ರಿ ಆಕಿ. ಟಿಶ್ಕ್ಯಾವ್ ಟಿಶ್ಕ್ಯಾವ್ ಬಾಲ ಜಾವ್ ಜಾವ್. ಏ ಮಾತಾಡ್ರಿಪ್ಪ. ಹೋಗ್ಬಿಡ್ರಿ, ಅಲ್ಲಿ ಹೋಗಿ ಜಿಗದ್ ಬಿಡ್ರಿ ಸುಮ್ಮ.
ಆಯ್ತು ತಗೋರಿ, ನಾವು ಹೋಕೇನ್ರಿ ಮನೆಗೆ ಹೋಗ್ತೇನ್ರಿ.
ಏ ಮೇಡಮ್ ಅರ,
ಪ್ರೇಮ ಕುರುಡು.
ಬರ್ರಿ ಹೋಗುಣ್ರಿ.
ತಡೀರಲ್ಲ ತಡಿಯಲ್ಲ, ಇನ್ನು ಆರ್ಟಿಸ್ಟ್ ಬರ್ಬೇಕ್ರಿ. ಇಲ್ಲಿಂದ ಒಂದು ಹುಡುಗನ ಕರ್ಕೊಂಡು ಹೋಗಕಂತ ಹೇಳಿ ನಿಂತೇವ್ರಿ. ಆ ಹುಡುಗ ಇನ್ನೂ ಬಂದಿಲ್ರಿ ಗೈಸ್, ನಾವು ಬಂದು ವೇಟ್ ಮಾಡಕತ್ತೀವಿ ರೀ.
ನೀ ಯಾರು ಏನು ಮಾಡ್ತಿ? ಕುಂದಿರ್ತಿ ಸುಮ್ಮ ಮಂದಿ ಮಕ್ಕಳು ನೋಡ್ಕೊಂತ.
ಆಂಟಿ ಕುಂದ್ರ ಸುಮ್ಮನೆ ಸುಮ್ಮನೆ ತಲೆ ಕೆಡಿಸ್ಕೊಂಡು ಮತ್ತೆ.
ಆ ರೀಲ್ಸಾ? ಓಕೆ ರೀ, ಆಮೇಲೆ ಸಿಗ್ತೇವ್ರಿ. ಆ ಹುಡುಗ ಬಂದ್ಮೇಲೆ ತೋರಿಸ್ತೇವ್ರಿ ಯಾರ್ಯಾರ ಹೆಂಗೆ ಹೆಂಗೆ ಏನೇನಂತೆ. ಒಂದು ಎರಡು ರೀಲ್ಸಾರ ಮಾಡ್ಕೋತೀವಿ ರೀ. ನೀವು ಸುಮ್ ಕುಂದಿರಿಪ್ಪ, ನಿಮ್ಗೆ ಏನು ಗೊತ್ತಾಕದ ಬಿಡ್ತಾರಪ್ಪ ನಡಕ್ ಒಂದಿಟ್ಟು ನಂದೊಂದಿಟ್ಟು ಇರ್ಲಂತೆ.
ಯಾರ ನಾನು?
ಹಾಂ.
ನಾ ಏನು ಮಾಡೀನಲ್ಲ?
ಇನ್ನೇನು ಮಾಡ್ತಿ? ಆ ಕಡೆ ಮುಕ್ಕಿ ಈ ಕಡೆ ಮುಕ್ಕಿ ಫೋನಾಗ ಮಾತಾಡ್ತೀವಿ, ಫೋನ್ ಹಚ್ತಿ, ರೀಲ್ಸ್ ನೋಡ್ತಿ, ಇದೇ ನಿಂದು.
ಮತ್ತೆ?
ಊಟ?
ಆರಾಮಲ್ಲ? ಆರಾಮಲ್ಲ?
ಚಲೋ ಅದಾರ ಎಲ್ಲರೂ, ಆರಾಮದಾರ ಎಲ್ಲ ಉಪಯೋಗ. ಓಕೆ, ಟಾಟಾ, ಬಾಯ್ ಬಾಯ್, ಆಮೇಲೆ ಸಿಗ್ತೀವಿ ರೀ. ಟಾಸ್ಟಾ.